ಯಾರದ್ದೇ ಆಗ್ಲಿ ಮುಖವಾಡದ ಬದುಕು ಹೆಚ್ಚು ದಿನ ಉಳಿಯಲ್ಲ. ಒಂದು ಹಂತದವರೆಗೂ ಅದು ಸೇಫ್ ಆಗಿರುತ್ತೆ. ಆದ್ರೆ ಪಾಪದ ಕೊಡ ತುಂಬಿದ ಮೇಲೆ ಆ ಮುಖವಾಡ ಕಳಚಿ ಬೀಳಲೇಬೇಕು. ಬಿದ್ದ ಮೇಲೆ ಅವನ ಪರಿಸ್ಥಿತಿ ಒಂಥರ ದುರಂತವೇ ಸರಿ. ಈಗ ನಾವ್ ಹೇಳೋಕೆ ಹೊರಟಿರುವ ಈ ಸ್ಟೋರಿಯಲ್ಲೂ ಇಂಥದ್ದೇ ಮುಖವಾಡವೊಂದು ಕಳಚಿ ಬಿದ್ದಿರುವ ಬಗ್ಗೆ ತೋರಿಸ್ತೀವಿ. ಸಮಾಜದಲ್ಲಿ ಸಭ್ಯಸ್ಥನಂತೆ ಬದುಕ್ತಾ ಇದ್ದ ಒಬ್ಬನ ನಕಲಿ ಧರ್ಮಗುರುವಿನ ಘೋರ ಮುಖದರ್ಶನ ಮಾಡಿಸ್ತೀವಿ. ತಾನೊಬ್ಬ ಧರ್ಮಗುರು, ಧರ್ಮ ಬೋಧಕ, ಪಾದ್ರಿ ಅಂತ ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನ ಪಡೆದುಕೊಂಡಿದ್ದವನ ಅಸಲಿ ಅನಾಚಾರ ಬಯಲಾಗಿದೆ. ಹೆಸರು ರಾಜಶೇಖರ್, ವಯಸ್ಸು 58 ವರ್ಷ. ದಾವಣಗೆರೆಯ ಜಯನಗರದಲ್ಲಿರುವ DHM ಚರ್ಚ್ನ ಸಂಸ್ಥಾಪಕ ಹಾಗೂ ಪಾದ್ರಿಯಾಗಿದ್ದ. ಸುಮಾರು 30 ವರ್ಷದಿಂದ ಈ ಚರ್ಚ್ನಲ್ಲಿ ಪಾದ್ರಿಯಾಗಿ ಹಲವು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದ. ಶಾಂತಿ ದೂತನಂತೆ ವೇಷ ಧರಿಸಿದ್ದ, ಸಭ್ಯಸ್ಥನಂತೆ ಮುಖವಾಡ ಹಾಕಿದ್ದ. ಆದ್ರೀಗ 30 ವರ್ಷಗಳಿಂದ ಧರ್ಮದ ಪಾದ್ರಿಯಾಗಿ ಮುಖವಾಡ ಹಾಕಿ ಮೇಂಟೈನ್ ಮಾಡಿಕೊಂಡು ಬಂದಿದ್ದ ರಾಜಶೇಖರನ ಮುಖವಾಡ ಕಳಚಿ ಬಿದ್ದಿದೆ. ತಾನೊಬ್ಬ ಧರ್ಮಗುರು, ಧರ್ಮ ಪರಿಪಾಲಕ, ತನ್ನನ್ನ ನಂಬಿ ಬಂದವರಿಗೆ ಸನ್ಮಾರ್ಗ, ಸನ್ನಡೆಯ ಮಾರ್ಗ ತೋರಿಸ್ತೀನಿ ಅಂತ ನಕಲಿ ವೇಷ ಧರಿಸಿ ಜನರನ್ನ ಯಾಮಾರಿಸ್ತಿದ್ದವನ ಕರ್ಮಕಾಂಡ ಬಯಲಾಗಿದೆ. ದುರಂತ ಏನಪ್ಪಾ ಅಂದ್ರೆ ಜನ್ಮ ಕೊಟ್ಟ ಮಗಳೇ ಹೆತ್ತಪ್ಪನ ಮುಖವಾಡ ಕಳಚಿದ್ದಾಳೆ. ಸ್ವಂತ ಮಗಳೇ ತಂದೆಯ ಕಾಮ ಪುರಾಣವನ್ನ ತೆರೆದಿಟ್ಟಿರೋದು ದುರಂತ. ಪ್ರಾರ್ಥನೆಗೆ ಬಂದ ಮಹಿಳೆಯರ ಮೇಲೆ ಪಾದ್ರಿಯಿಂದ ದೌರ್ಜನ್ಯ. ತಂದೆಯ ಕಾಮ ಪುರಾಣ ಬಯಲು ಮಾಡಿದ ಸ್ವಂತ ಮಗಳು. ಚರ್ಚ್ನಲ್ಲಿ ಪಾದ್ರಿಯಾಗಿ ಕೆಲಸ ಮಾಡ್ತಿದ್ದ ತಂದೆಯ ಕೆಟ್ಟ ಮುಖವನ್ನ ಸ್ವಂತ ಮಗಳೇ ಕಳಚಿ ಬಿಸಾಡಿದ್ದಾಳೆ. ಪ್ರಾರ್ಥನೆಗೆಂದು ಚರ್ಚ್ಗೆ ಬರ್ತಾ ಇದ್ದ ಮಹಿಳೆಯರಿಗೆ ತನ್ನ ತಂದೆ ಮೋಸ ಮಾಡಿದ್ದಾನೆ ಅಂತ ದೂರಿದ್ದಾಳೆ. ಕಷ್ಟ ಅಂತ ದೇವರ ಮೊರೆ ಬಂದವರ ಮೇಲೆ ರಾಜಶೇಖರ್ ಲೈಂಗಿಕ ದೌರ್ಜನ್ಯವೆಸಗಿದ್ದಾನೆ, ಲೈಂಗಿಕವಾಗಿ ಬಳಸಿಕೊಂಡು ವಂಚಿಸಿದ್ದಾನೆ ಎಂಬ ಸ್ಫೋಟಕ ಸಂಗತಿಯನ್ನ ಪುತ್ರಿಯೇ ಹೊರಹಾಕಿದ್ದಾಳೆ. ಇದುವರೆಗೂ 6-7 ಮಹಿಳೆಯರ ಮೇಲೆ ತನ್ನ ದೌರ್ಜನ್ಯವೆಸಗಿದ್ದಾನೆ ಎನ್ನುವ ಸ್ಫೋಟಕ ಆರೋಪ ಮಾಡಿದ್ದಾಳೆ.
ನನ್ನ ತಂದೆ ಬಂದು pastor, church pastor B Rajashekhar, DHM ಚರ್ಚ್ನ ಒಂದು ಸಂಸ್ಥಾಪಕರು ಹೌದು, ಪಾಸ್ಟರ್ ಹೌದು. ಸೊ ಹಾಗಾಗಿ ಅವರು ನನಗೆ ಹೆಣ್ಮಕ್ಳು ಬಂದು ಕಂಪ್ಲೇಂಟ್ ಹೇಳಿದಾಗ ನಾನು ಅದರ ವಿರುದ್ಧವಾಗಿ ನಮ್ಮ ಹಿರಿಯರಿಗೆಲ್ಲ ತಿಳಿಸಿದೆ, ಲೆಟರ್ ಮುಖಾಂತರ ಮತ್ತು ಫೋನ್ಗಳ ಮುಖಾಂತರ ತಿಳಿಸಿದೆ. ನನ್ನ ಹತ್ರ ಬಂದು ಹೇಳ್ತಾ ಇದ್ದಾರೆ, ಇದು ನಿಜ, ಇದು ನೀವು ಬಂದು ಕೇಳಿ ಇದು, ಯಾಕಂದರೆ ನಾನು ಹೇಳೋದಕ್ಕಿಂತ ಆ ಹೆಣ್ಮಕ್ಳ ಬಾಯಿಂದ ಕೇಳಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರೆಲ್ಲ ಬಂದು ಕೇಳಿದ್ದಾರೆ. ಸೊ ಇದಾದ ನಂತರ ಏನು ತಗೋಬೇಕು ಆ್ಯಕ್ಷನ್, what is next ಅಂತ. ಈಗ ಅದಕ್ಕೆ ನಮ್ಮ ಸೇವಕರೆಲ್ಲರೂ, ಅಂದರೆ ಸೇವಕರು ಇನ್ the sense pastors ಎಲ್ಲರೂ ಯಾವುದೇ ಸಮುದಾಯದಲ್ಲಿ ಇದು ನಡೆದಿದ್ರು ತಪ್ಪು ಅಂತ ಹೇಳ್ತೀವಲ್ಲ, ಸೊ ಇದು ತಪ್ಪು, ತಪ್ಪೇ, ನಾವು ಅದನ್ನು ವಿರೋಧಿಸ್ತೇವೆ ಅಂತೇಳಿ ಎಲ್ಲರೂ ನಿಂತಿದ್ದೀವಿ.
ಪಾದ್ರಿಯಾಗಿ ನಿಜವಾಗ್ಲೂ ಧರ್ಮ ಪರಿಪಾಲನೆ ಮಾಡಬೇಕಿದ್ದ ರಾಜಶೇಖರ್ ಅಧರ್ಮದ ಸಂಕೇತವಾಗಿದ್ದ ತನ್ನ ಮಗಳು ದೂರಿದ್ದಾಳೆ. ಶಾಂತಿದೂತನ ಅನುಯಾಯಿ ಮಹಿಳೆಯರನ್ನ ರಕ್ಷಣೆಗೆ ನಿಲ್ಲಬೇಕಿದ್ದ ಪಾದ್ರಿಯೇ ಇಂಥ ನೀಚ ಕೆಲಸಗಳನ್ನ ಮಾಡಿದ್ದು ದುರಂತ ಎಂದು ಹೆತ್ತ ಮಗಳೇ ಬಹಿರಂಗಪಡಿಸಿದ್ದಾಳೆ. ರಾಜಶೇಖರ್ನಿಂದ ಅನ್ಯಾಯಕ್ಕೊಳಗಾದ, ಕಿರುಕುಳಕ್ಕೊಳಗಾದವರೇ ಖುದ್ದು ತನ್ನ ಬಳಿ ಬಂದು ಅಳಲು ತೋಡಿಕೊಂಡಿದ್ದಾರೆ. ಧರ್ಮಗುರು ವೇಷ ಧರಿಸಿ ಮಹಿಳೆಯರಿಗೆ ಹಿಂಸೆ ಕೊಟ್ಟಿದ್ದಾನೆ ಅಂತ ಮಗಳು ಡೈಸಿ ಬಯಲು ಮಾಡಿದ್ದಾಳೆ.
church father ಬೇರೆಯವರು ಅಂತ ಅಲ್ಲ, ಯಾರು ತಪ್ಪು ಮಾಡಿದ್ರು ತಪ್ಪೇ.
ಅಲ್ಲ, ಒಬ್ರು ಎಲ್ಲರೂ ಬೇರೆ ಉದ್ಯಾನವರ ಈ ತರ ಮಾಡಿ.
ಅದೇ ಅದು ಮಾಡಬಾರ್ದು. You should not do that. ಅವ್ರು ಮಾಡಬಾರ್ದಿತ್ತು, ಮಾಡಿರೋದು ತಪ್ಪು, ಅದಕ್ಕೆ ನಾನು ನಿಂತಿದ್ದೆ.
ಇನ್ನು ಪಾದ್ರಿ ರಾಜಶೇಖರ್ ಕೃತ್ಯಕ್ಕೆ ಕ್ರಿಶ್ಚಿಯನ್ ಸಮುದಾಯದ Pastor Association, Christian Forum for Human Rights ಮತ್ತು ದಾವಣಗೆರೆ ಜಿಲ್ಲಾ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಖಂಡನೆ ವ್ಯಕ್ತಪಡಿಸಿದೆ. ಹಿಂದುಳಿದ ವರ್ಗದ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ವಂಚಿಸಿರುವುದು ಅಕ್ಷಮ್ಯ ಅಪರಾಧ ಎಂದು ಆಕ್ರೋಶ ವ್ಯಕ್ತವಾಗಿದೆ.
ಅವರ ಮೇಲೆ ಬಂದಿರತಕ್ಕಂಥ ಆರೋಪ, ದಲಿತ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅದು ಲೈಂಗಿಕ ದೌರ್ಜನ್ಯ ಆಗಿರ್ತಕ್ಕಂಥ ಘಟನೆ ಕಂಡು ಬರ್ತಾ ಇದೆ. ಇದು ನಮಗೆ ದುಃಖಕರವಾಗಿರ್ತಕ್ಕಂಥ ಸಂಗತಿ. ಯಾವುದೇ ಹೆಣ್ಮಗಳು, ದಲಿತ ಮಹಿಳೆ ಅಂತ ಹೇಳ್ತಿಲ್ಲ, ಯಾವುದೇ ಒಬ್ಬ ಸ್ತ್ರೀಗೆ ಇಂತಹ ಘಟನೆಗಳು ಸಂಭವಿಸಬಾರದು. ಅದು ಪ್ರಾರ್ಥನೆಗೆ ಬರುವಂಥ ಜನಗಳ ಜೊತೆಯಲ್ಲಿ ಈ ರೀತಿಯಾಗಿ ಘಟನೆಗಳಾಗಬಾರದು ಅಂತಕ್ಕಂಥದ್ದು ನಾನು ಬಯಸ್ತೇನೆ. ಆದರೆ ಆಗಿದೆ ಅಂತಂದಾಗ ಅದರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಂದ್ಹಾಗೆ ತಂದೆಯ ಕರ್ಮಕಾಂಡವನ್ನ ಮಗಳೇ ಬಯಲು ಮಾಡಿರೋ ಈ ಸ್ಟೋರಿಯಲ್ಲಿ ಒಂದು ಟ್ವಿಸ್ಟ್ ಇದೆ. ಇವತ್ತು ಮಗಳಿಂದ ಘನಘೋರ ಆರೋಪ ಎದುರಿಸ್ತಾ ಇರೋ ಈ ರಾಜಶೇಖರ್ ಇದಕ್ಕೂ ಮುಂಚೆಯೂ ಒಂದು ಪ್ರಕರಣದಲ್ಲಿ ಸುದ್ದಿಯಾಗಿದ್ದ. 30 ವರ್ಷದ ಮಹಿಳೆಯೊಬ್ಬರನ್ನ ಯಾಮಾರಿಸಿ ಆಕೆಯ ಜೊತೆ ಎರಡನೇ ಮದುವೆ ಆಗ್ತಿದ್ದಾನೆ ಎಂಬ ಆರೋಪ ಎದುರಿಸಿದ್ದು ಭಾರೀ ಟೀಕೆಗೆ ಗುರಿಯಾಗಿತ್ತು. ಬಂಜಾರ ಸಮುದಾಯದ ಹೆಣ್ಣು ಮಗಳೊಬ್ಬಳನ್ನ ಪುಸಲಾಯಿಸಿ ಮತಾಂತರ ಮಾಡಿ ಮದುವೆಯಾಗೋಕೆ ಮುಂದಾಗಿದ್ದಾನೆ ಅಂತ ಬಂಜಾರ ಸಮುದಾಯ ತೀವ್ರ ಆಕ್ರೋಶ ವ್ಯಕ್ತಪಡಿಸಿತ್ತು. ಈ ಸಂಬಂಧ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಸಹ ದಾಖಲು ಮಾಡಿತ್ತು. ಕ್ರಿಮಿನಲ್ case ದಾಖಲಿಸಬೇಕು ಅಂತ ಹಿಂದೂ ಸಂಘಟನೆ ಹಾಗೂ ಬಂಜಾರ ಸಮುದಾಯ ಆಗ್ರಹಿಸಿತ್ತು.
ಇವತ್ತೇನು ರಾಜಶೇಖರ್ ಅವರು 57 ವರ್ಷದ ಹಿರಿಯರು, ಒಬ್ಬ ಪಾದ್ರಿಗಳು, ಧರ್ಮ ಬೋಧನೆಯನ್ನು ಮಾಡಬೇಕಾದವರು, ಒಬ್ಬ ಯುವತಿಯನ್ನು, ಚಿಕ್ಕ ವಯಸ್ಸಿನ ಒಂದು ಯುವತಿಯನ್ನು, ಹೆಣ್ಮಗಳನ್ನ ಇವತ್ತು ಕಾಮಿಸಿ ಪ್ರೀತಿಸಿ ಇವತ್ತು ಮದುವೆ ಆಗ್ತಕ್ಕಂಥದ್ದು ಅದು ನಮಗೆ ಕಾಣಿಸ್ತದೆ ಸ್ಪಷ್ಟವಾಗಿ. ಇದು ಕೂಡ ಮತಾಂತರದ ಒಂದು ಅಂಗ, ಇದು ಕೂಡ ಮತಾಂತರ ಮಾಡ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ ಅಂತೇಳಿ ನಮಗೆ ಕಾಣ್ತಾ ಇದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಸಮಾಜದ ಮುಖಂಡರೆಲ್ಲ ಸೇರಿ ಅದರ ಬಗ್ಗೆ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ತೆಗೆದುಕೊಳ್ಬೇಕು, ಯಾವ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ನಿಶ್ಚಯಿಸ್ತೇವೆ.
ಅವತ್ತು ಮಹಿಳೆಯೊಬ್ಬಳನ್ನ ಮತಾಂತರ ಮಾಡಿ ಮದುವೆ ಆಗ್ತಿದ್ದಾನೆ ಅಂತ ಹಿಂದೂ ಸಮುದಾಯದವರ ಕೆಂಗಣ್ಣಿಗೆ ಗುರಿಯಾಗಿದ್ದ ರಾಜಶೇಖರ್ ಇವತ್ತು ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ ಎಂಬ ಆರೋಪ ಎದುರಿಸುತ್ತಿದ್ದಾರೆ. ಖುದ್ದು ಕ್ರಿಶ್ಚಿಯನ್ ಸಮುದಾಯದವರೇ ಪಾದ್ರಿ ರಾಜಶೇಖರ್ ವಿರುದ್ಧ ಸಿಡಿದು ನಿಂತಿದ್ದಾರೆ. ಇಂಥ ಹೆಣ್ಣು ಬಾಕನ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ಇದಕ್ಕೆ ರಾಜಶೇಖರ್ ಮಗಳು ಸಾರಥ್ಯ ವಹಿಸಿದ್ದು ತನ್ನ ತಂದೆಗೆ ಪಾಠ ಕಲಿಸಲೇಬೇಕು ಅಂತ ಸಮರ ಸಾರಿದ್ದಾಳೆ. ಈ ಸಂಬಂಧ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಿಸೋಕೆ ಡೈಸಿ ಪ್ರಿಯಾಂಕಾ ಮುಂದಾಗಿದ್ದಾಳೆ. ದೂರಿನ ಹಿನ್ನೆಲೆ ಕಾನೂನಿನ ಅಡಿಯಲ್ಲಿ ಪಾದ್ರಿ ವಿರುದ್ಧ ಕ್ರಮ ಜರುಗಿಸಬೇಕಾಗಿರುವುದು ಪೊಲೀಸರ ಕರ್ತವ್ಯವೂ ಆಗಿದೆ. ಅಮಾಯಕರ ಕಷ್ಟ ಯಾವತ್ತಿಗೂ ಯಾರಿಗೂ ಬಂಡವಾಳ ಆಗ್ಬಾರ್ದು. ದೊಡ್ಡ ಸ್ಥಾನದಲ್ಲಿರೋರು ಇದನ್ನ ಬಂಡವಾಳ ಮಾಡಿಕೊಳ್ಳಲೂಬಾರದು. ಇದು ಸಮಾಜದ ಸುಸ್ಥಿತಿಗೆ ದೊಡ್ಡ ಮಾರಕ.